Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ನಮಗೆ ಶ್ರೀರಾಮನವಮಿ ಇದೆ. ಶ್ರೀರಾಮನವಮಿಯ ದಿನ ತಪ್ಪದೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ತಂದೆಯ ಅನುಗ್ರಹ ಎಲ್ರಿಗೂ ಸಿಗುತ್ತೆ. ಆ ತಂದೆ ಪಿತೃವಾಕ್ಯ ಪಾಲಕ ಸ್ನೇಹಿತರೆ, ಒಂದೇ ಒಂದು ಮಾತನ್ನು ಕೂಡ ಎದುರಾಡದೆ 14 ವರುಷ ವನವಾಸವನ್ನು ಮಾಡಿಕೊಂಡು ಬಂದು ಈ ದಿನ ಆ ತಂದೆ ಹುಟ್ಟಿದಂಥ ಒಂದು ದಿನ ಅಂತ ಕೂಡ ನಾವು ನಂಬಿಕೆಯಿಂದ ಫಾಲೋ ಮಾಡ್ತೀವಿ. ಹಾಗೂ ಆ ತಾಯಿಯನ್ನು, ಸೀತಾಮಾತೆಯನ್ನು ವಿವಾಹವಾದಂಥ ಒಂದು ದಿನ ಅಂತ ಕೂಡ ಸುಮಾರು ಜನಕ್ಕೆ, ಎಷ್ಟೋ ಜನ ವಿವಾಹ ಆಗದೆ ಅಂದರೆ ಮದುವೆ ವಿಳಂಬ ಆಗ್ತಾ ಇದೆ, ನಮಗೆ ಸರಿಯಾದಂಥ ಒಂದು ಬಾಳ ಸಂಗಾತಿ ಬೇಕು ಅಂತ ಹೇಳುವಂಥವರು ತಪ್ಪದೆ ಈ ದಿನಗಳಲ್ಲಿ ನಮಗೆ ವಿಷ್ಣು ಆಲಯಗಳಲ್ಲೂ ಅಷ್ಟೇ, ರಾಮಾಲಯಗಳಲ್ಲೂ ಅಷ್ಟೇ ಆ ತಂದೆಗೆ ವಿವಾಹ ಮಹೋತ್ಸವವನ್ನು ನಡೆಸ್ತಾ ಇರ್ತಾರೆ. ನಿಮ್ಮ ಶಕ್ತಿಯ ಅನುಸಾರ ಹೋಗಿ ನಾವು ಈಗ ಎಲ್ಲಾದರೂ ಮದುವೆಗಳಿಗೆ ಹೋದಾಗ ಯಾವ ಥರ ಮುಯಿ ಕೊಡ್ತೀವಿ ನೋಡಿ, ಆ ಥರ ದೇವರ ಹೆಸರಲ್ಲಿ ಕೊಟ್ಟು ಬಂದಾಗ ತುಂಬಾ ಒಳ್ಳೆಯದಾಗುತ್ತೆ. ಅಥವಾ ನೀವು ಕೊಡದೇ ಇದ್ರೂ ಆ ಒಂದು ಸಮಾರಂಭದಲ್ಲಿ ಭಾಗಿಯಾಗಿ ಬಂದರೆ ಸಾಕು, ನಿಮಗೆ ಒಳ್ಳೆಯ ಬಾಳ ಸಂಗಾತಿ ಅನ್ನೋದು ಬಹಳ ಬೇಗ ಸಿಗುವಂಥದ್ದಾಗುತ್ತೆ. ಈ ದಿನಗಳಲ್ಲಿ ನಾವು ನಂಬಿಕೆಯಿಂದ ಶ್ರೀ ಹನುಮಾನನಿಗೂ ಕೂಡ ವೀಳ್ಯದೆಲೆಯ ಮೇಲೆ ಶ್ರೀರಾಮ ಎಂದು ಬರೆದು ಆ ತಂದೆಯನ್ನು ಕೇಳಿಕೊಂಡ್ರೆ, ಯಾಕಂದರೆ ಪರಮ ಭಕ್ತ ಹನುಮ ಬಂದು ಆ ತಂದೆಯನ್ನು ಕೂಡ ನಾವು ಈ ದಿನ ದೀಪಾರಾಧನೆ ಮಾಡಿ ಕೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಮೊದಲು ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ಹಬ್ಬ ಹರಿದಿನಗಳಾದರೂ ಕೂಡ ನಾವು ಮಾಡುವ ಸ್ನಾನಕ್ಕೆ ಹಾಗೂ ಮನೆಯಲ್ಲಿ ನಾವು ಯಾವ ರೀತಿ ನಡ್ಕೊಳ್ತೀವಿ ಅನ್ನೋದರ ಮೇಲೆ ಕೂಡ ನಿಂತಿರುತ್ತೆ ನಮ್ಮ ಕರ್ಮಫಲಗಳು ಕೂಡ ನಮಗೆ ಈ ದಿನ ಸಹಾಯಕ್ಕೆ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅರಿಶಿಣವನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ನಿಮ್ಮ ಗೋಡೆಗಳ ಮೇಲೆ ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿದ್ರೆ ಆ ನೆಗೆಟಿವ್ ಅನ್ನೋದು ಹೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ. ಈ ದಿನ ನಾವು ಅಭಿಜಿತ್ ಮುಹೂರ್ತ ಅಂದರೆ ಮಧ್ಯಾಹ್ನ 12:45 ಒಳಗೂ ಕೂಡ ಇರೋದ್ರಿಂದ, ಆ ತಂದೆ ಮಧ್ಯಾಹ್ನ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರುವಂಥ ಒಂದು ಸಂದರ್ಭ ಆಗಿರೋದ್ರಿಂದ ತಪ್ಪದೆ ನೀವು 12:45 ಒಳಗೂ ಕೂಡ ದೀಪವನ್ನು ಹಚ್ಚಬಹುದು. ಆ ಸಮಯಕ್ಕೆ ಆಗಲಿಲ್ಲ ಅಂದರೂ ಕೂಡ ಈ ದಿನ ಅಷ್ಟೇ ವಿಶೇಷವಾಗಿರೋದ್ರಿಂದ, ಆ ತಂದೆ ಹುಟ್ಟಿದಂಥ ದಿನ ಆಗಿರೋದು, ರಾತ್ರಿ ಪೂರ ಕೂಡ ನೀವು ಅಂದರೆ ರಾತ್ರಿ 12 ಗಂಟೆಯ ಒಳಗೂ ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಎಷ್ಟೋ ಜನಕ್ಕೆ ತೀರದೇ ಇರುವ ಸಮಸ್ಯೆಗಳು ಅಥವಾ ಆ ಕಷ್ಟಗಳನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ನಮ್ಮ ಕಷ್ಟಗಳು ಅಂತ ಹೇಳುವಂಥವರು ಈ ದಿನ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಒಂದು ಪೇಪರನ್ನು ತಗೊಂಡಿದ್ದೆ, ಅದರ ಮೇಲೆ ನಿಮ್ಮ ಹೆಸರನ್ನು ಬರಿಬೇಕು. ಹೆಸರನ್ನು ಬರೆದುಬಿಟ್ಟು ಗಂಧ ಅಥವಾ ಅರಿಶಿಣದ ಒಂದು ಪೇಸ್ಟ್ ಸ್ವಲ್ಪ ಮಾಡಿಕೊಂಡಿದ್ದೆ. ಈ ರೀತಿ ನೀವು ಇಡಬೇಕು. ಒಂದು ಬಟ್ಟೆ ಥರ ನೀವು ಅದರ ಮೇಲೆ, ಅಂದರೆ ನಿಮ್ಮ ಹೆಸರನ್ನು ಬರೆದಿರ್ತೀರ, ಅದರ ಮೇಲೆ ಇದನ್ನು ಇಟ್ಬಿಟ್ಟು ನಿಮ್ಮ ಮನೆಯ ಹತ್ತಿರ ಇರುವ ತುಳಸಿ ಗಿಡದ ಹತ್ತಿರ ಈ ಮಣ್ಣು ತೆಗೆದುಬಿಟ್ಟು ಸ್ವಲ್ಪ ಇದನ್ನು ಮುಚ್ಚಿ ಇಡಿ. ಆಗ ನಿಮ್ಮ ಕೋರಿಕೆಗಳು, ನಿಮ್ಮ ಕಷ್ಟಗಳು, ಬಾಧೆಗಳು ಏನೇ ಇದ್ದರೂ, ಜೀವನದಲ್ಲಿ ಇರುವಂಥ ಸವಾಲುಗಳು ಎಲ್ಲವನ್ನು ಎದುರಿಸೋದಕ್ಕೆ ಆ ತಂದೆ ನಮಗೆ ಒಂದು ಶಕ್ತಿಯನ್ನು ಕೊಡುವಂಥದ್ದು. ಯಾಕಂದರೆ ಸೀತಾಮಾತೆಯಷ್ಟು ಸಹನೆ ಎಲ್ರಿಗೂ ಇರಬೇಕು, ರಾಮನಷ್ಟು ಆ ತಂದೆ ಎಲ್ರಿಗೂ ಕೂಡ ಒಂದು ರೆಸ್ಪೆಕ್ಟ್ ಕೊಡುವಂಥದ್ದು, ಒಂದು ರಾಜನಾಗಿ ಆ ತಂದೆ ಎಲ್ಲರನ್ನು ಪ್ರೀತಿಸುವಂಥದ್ದು. ಅಷ್ಟು ತಾಳ್ಮೆ, ಅಷ್ಟು ಸಹನೆ ಪ್ರತಿಯೊಬ್ಬರಿಗೂ ಕೂಡ ಇದ್ದರೆ ಜೀವನದಲ್ಲಿ ತುಂಬ ಸುಗಮವಾಗಿ ನಾವು ಎಲ್ಲರ ಹತ್ರ ಕೂಡ ಪ್ರೀತಿ ಬಾಳ್ವೆಯಿಂದ ಇರ್ತೀವಿ ಅನ್ನೋದಕ್ಕೆ ದೀಪಾರಾಧನೆ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ ಸ್ನೇಹಿತರೆ. ಒಂದು ವೀಳ್ಯದೆಲೆಯನ್ನು ತಗೊಂಡು ಅದ್ರ ಮೇಲೆ ನೀವು ಶ್ರೀರಾಮ್ ಎಂದು ಬರೆದು ಬಿಟ್ಟಿದ್ದೆ ಒಂದು ದೀಪವನ್ನು ಇಟ್ಟು ಅದರ ಮೇಲೆ ಲವಂಗಗಳನ್ನು, ಅಂದರೆ 2 ಲವಂಗ ಅಥವಾ 3 ಲವಂಗವನ್ನು ನೀವು ದೀಪದಲ್ಲಿ ಹಾಕಬೇಕು. ಯಥಾವತ್ತಾಗಿ ನೀವು ಯಾವ ರೀತಿ ದೀಪಾರಾಧನೆ ಮಾಡ್ತೀರೋ ಆ ದೀಪಾರಾಧನೆಗೆ ನೋಡಿ ವೀಳ್ಯದೆಲೆಯನ್ನು ಇಡಬೇಕಾಗುತ್ತೆ. ಹಾಗೂ 1 ರೂಪಾಯಿ ಕಾಯಿನನ್ನು ಕೂಡ ಇದರಲ್ಲಿ ಹಾಕಬೇಕು. ಅಂದರೆ ಸಪ್ರೇಟ್ ಸಪ್ರೇಟಾಗಿ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಲವಂಗದ ದೀಪಾರಾಧನೆ ಒಂದಾದರೆ 1 ರೂಪಾಯಿ ಕಾಯಿಂದು ಇನ್ನೊಂದು ಸ್ನೇಹಿತರೆ. ಎರಡೂ ಮಾಡ್ಕೊಳ್ಬೇಕಾ ಅಂತ ನಿಮಗೆ ಅನ್ನಿಸ್ಬಹುದು. ಇಲ್ಲ ಸ್ನೇಹಿತರೆ, ಎರಡರಲ್ಲಿ ಒಂದನ್ನು ನೀವು ಮಾಡ್ಕೊಳ್ಳಿ. ಈ 1 ರೂಪಾಯಿದು ಮಾಡಿದ್ರೂ ಕೂಡ ದುಡ್ಡು ಕಾಸಿನ ಸಮಸ್ಯೆಗಳು, ಬಾಧೆಗಳು ನಮಗೆ ದೂರವಾಗುವಂಥದ್ದು. ಇನ್ನು ನೀವು ಈ ಲವಂಗವನ್ನು ಹಾಕ್ಕೊಂಡು, ಮೊಗ್ಗಿರುವಂಥ ಲವಂಗವನ್ನು ಹಾಕಿದಾಗ ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಗಳು, ಕೆಟ್ಟ ಸಮಸ್ಯೆಗಳು, ಕೆಟ್ಟ ಬಾಧೆಗಳು, ಯಾಕಂದರೆ ಸುಖ ಸುಮ್ಮನೆ ನಾವು ಯಾವಾಗಲೂ ಚೆನ್ನಾಗಿರ್ತೀವಿ. ಹಬ್ಬಗಳ ದಿನದಲ್ಲೇ ತುಂಬ ಏನೋ ಇದ್ದಕ್ಕಿದ್ದಂಗೆ ಸಾಧಾರಣವಾಗೇ ಇದ್ದವರು ಜಗಳ ಜಾಸ್ತಿ ಆಗುವಂಥದ್ದು, ಮನಸ್ತಾಪಗಳು ಬರುವಂಥದ್ದು, ಇದು ಎಲ್ಲವೂ ಕೂಡ ನಡೀತಾ ಇರುತ್ತೆ. ಹಬ್ಬದ ವಾತಾವರಣನೇ ಕೆಡಿಸೋಗಿರುತ್ತೆ. ಅಂಥವರ ಮನೆಗಳಲ್ಲೂ ಕೂಡ ತಪ್ಪದೇ ಈ ಲವಂಗದ ದೀಪಾರಾಧನೆ ಮಾಡಿದಾಗ ನಮಗೆ ಆ ಸಮಸ್ಯೆಗಳು ಕೂಡ ಹೋಗುತ್ತೆ. ಹಾಗೂ ತುಂಬ ಚೆನ್ನಾಗಿ ಹಣಕಾಸಿನ ಸಮಸ್ಯೆಗಳನ್ನು ನಾವು ನೀಗಿಸಿಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಸಂಜೆಯ ಒಳಗೂ ಕೂಡ ಮಾಡ್ಕೊಳ್ಬಹುದು. ಹಾಗೆ ಮಧ್ಯಾಹ್ನ ನಾನು ತಿಳಿಸಿದೆ, ಆ ಸಮಯಕ್ಕೆ ಏನಾದರೂ ಮಾಡಿಕೊಂಡ್ರೆ ಮಾತ್ರ ಅಭಿಜಿತ್ ಮುಹೂರ್ತದಲ್ಲಿ ತುಂಬಾ ವಿಶೇಷವಾಗಿರುತ್ತೆ. ಯಾಕಂದರೆ ರಾಮಸ್ವಾಮಿಗೆ ಬಂದು ನಾವು ಅಭಿಜಿತ್ ಮುಹೂರ್ತದಲ್ಲೇ ಮಾಡಿಕೊಂಡಾಗ ತುಂಬ ಶಕ್ತಿ ಅನ್ನೋದು ಕೂಡಿರುತ್ತೆ. ಆ ದಿನ ನೀವು ನೋಡಿ ಕೋಸಂಬರಿ, ಬೆಲ್ಲದ ಪಾನಕ ಇದನ್ನೆಲ್ಲವೂ ಕೂಡ ನೈವೇದ್ಯಕ್ಕೆ ಅಂತ ಇಡಬೇಕು. ಬೆಲ್ಲದ ಪಾನಕ ಅನ್ನೋದು ಡೈರೆಕ್ಟಾಗಿ ಆ ತಂದೆಗೆ ನಿವೇದನೆ ಆಗುತ್ತೆ. ಯಾಕಂದರೆ ಪರಿಶುದ್ಧವಾದ ಪದಾರ್ಥ ಆಗಿರೋದ್ರಿಂದ ನಮ್ಮ ಮನೆಗಳಲ್ಲೂ ಕೂಡ ಕಹಿ ಘಟನೆಗಳು, ಕಹಿ ಸಂದರ್ಭಗಳನ್ನು ನಾವು ಎದುರಿಸ್ತಾ ಇದ್ದರೆ ಸುಮಧುರವಾದಂಥ ಒಂದು ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಎಲ್ರಿಗೂ ಕೂಡ ಅವರ ಜೀವನದಲ್ಲಿ ಸುಗಮವಾಗಿ ಎಲ್ಲವೂ ಕೂಡ ಮಧುರವಾಗಿ ನಡೆಯೋದಕ್ಕೆ ಬೆಲ್ಲ ಅನ್ನೋದು ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ಈಗ ಸಿಹಿ ಅಂದ್ರೇ ನಾವು ಮಂಗಳಕರವಾದ ಒಂದು ದಿನಗಳನ್ನು ಕನ್ಸಿಡರ್ ಮಾಡ್ತೀವಿ. ಶುಭದಾಯಕವಾಗಿದೆ ಈ ದಿನ, ಏನೋ ಶುಭ ಸಮಾಚಾರ ಇದೆ, ಸಿಹಿಯನ್ನು ಮಾಡಿ ಅಂತ ಹೇಳಲ್ವ, ಆ ಥರ. ಅದಕ್ಕೋಸ್ಕರ ಬೆಲ್ಲದ ಪಾನಕವನ್ನು ನೀವು ಈ ದಿನ ಯಥಾವತ್ತಾಗಿ ಮಾಡಿ ಆ ತಂದೆಗೆ ಸಮರ್ಪಿಸಿ ಮನೆಯಲ್ಲೂ ಕೂಡ ನೀವು ತಿನ್ನಿ. ಹಾಗೂ ಏಲಕ್ಕಿಗಳನ್ನು ತಗೊಂಡು ಬಂದಿರ್ತೀರಲ್ವ, ಆ ಏಲಕ್ಕಿಗಳನ್ನು ತಂದೆಯ ಫೋಟೋ ಮುಂದೆ ಅಥವಾ ಪಾದದ ಮುಂದೆ ಇಟ್ಬಿಟ್ಟು ಆ 5 ಏಲಕ್ಕಿಗಳನ್ನು ಸ್ವಲ್ಪ ಪಚ್ಚಕರ್ಪೂರ, ಲವಂಗ, ಬೇ ಲೀಫ್ ಇದನ್ನೆಲ್ಲವೂ ಕೂಡ ನೀವು ಒಂದು ಕವರಲ್ಲಿ ಹಾಕ್ಕೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ಈ ಥರ ಬದಲಾಯಿಸ್ತಾ ಇರಬೇಕು ಹಬ್ಬಗಳಲ್ಲಿ ಹಾಗೂ ವಿಶೇಷ ದಿನಗಳಲ್ಲಿ. ಆಗ ನಮಗೆ ಏನೇ ಒಂದು ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳನ್ನು ಪರಿಹಾರ ನಾವೇ ಮಾಡಿಕೊಳ್ಬಹುದು ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ ಈ ದಿನ ಈ ದೀಪಾರಾಧನೆಗೆ. ಹಾಗೂ ನೀವು ಹೆಸರನ್ನು ಬರೆದು ಈ ಗಿಡದ ಕೆಳಗೆ ಇಟ್ಟಾಗ ನಿಮ್ಮ ಕೋರಿಕೆಗಳು ಬೇಗನೆ ನೆರವೇರುತ್ತೆ ಹಾಗೂ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅಂಥ ಸಮಸ್ಯೆಗಳನ್ನು ಕೂಡ ನೀವು ಒಂದು ಮನಸ್ಸಲ್ಲೇ ಕೇಳ್ಕೊಳ್ತಾ ಈ ಸಮಸ್ಯೆಗಳನ್ನು ಬಗೆಹರಿಸು ತಂದೆ ಈ ದಿನ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ. ಆ ಹೆಸ್ರನ್ನ ಮಾತ್ರ ನೀವು ಬರ್ಕೊಳ್ಳಿ, ಸಮಸ್ಯೆಯನ್ನು ಬರೆಯೋದಕ್ಕೆ ಹೋಗಬೇಡಿ. ಗ್ರೀನು ಅಥವಾ ರೆಡ್ ಪೆನ್ನಲ್ಲಿ ಬರ್ಕೊಳ್ಬೇಕಾಗುತ್ತೆ. ಬರೆದುಬಿಟ್ಟು ಫೋಲ್ಡ್ ಮಾಡಿ ನೀವು ಎಷ್ಟು ಜನ ನಿಮ್ಮ ಮನೆಯಲ್ಲಿ ಸದಸ್ಯರಿರ್ತಾರೋ, ಅಂದರೆ ದೊಡ್ಡೋರು, ಅವರೆಲ್ಲರೂ ಕೂಡ ಮಾಡ್ಕೊಳ್ಬಹುದು. ಚಿಕ್ಕವರು ಮಾಡ್ಕೊಳ್ಬಾರ್ದು ಸ್ನೇಹಿತರೆ, ಹೆಚ್ಚು. ಯಾಕಂದರೆ ಅವ್ರಿಗೆ ಯಾವುದೇ ಒಂದು ರೀತಿಯಲ್ಲಿ ಏನೂ ಇರೋದಿಲ್ಲ. ಆದ ಕಾರಣ ಅವರ ಕೈಯಲ್ಲಿ ಮಾಡಿಸೋದಕ್ಕೆ ಹೋಗಬೇಡಿ. ಓನ್ಲಿ ದೊಡ್ಡೋರು ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಈ ದಿನ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ನಿಮ್ಮ ಜೀವನ ತುಂಬ ಸುಗಮವಾಗಿ ನಡೆಯೋದಕ್ಕೆ ಈ ಪರಿಹಾರ ಅನ್ನೋದು ನಿಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.